ಮಹಾಮನೆ ಅನ್ನುವ ಪರಿಕಲ್ಪನೆಯೇ ವಿಶಿಷ್ಟವಾದಂಥದ್ದು. ಬಸವಣ್ಣನವರು ಮನೆ ಅನ್ನುವಂಥದ್ದು ಈ ಶರೀರವೇ ಒಂದು ಮನೆ ಅಂತ ಹೇಳ್ತಾರೆ. ಈ ಶರೀರವೇ ಒಂದು ಮನೆ, ಮನಸ್ಸೇ ಅದರ ಒಡೆಯ. ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ ಅಂತ ಪ್ರಶ್ನೆ ಹಾಕಿಕೊಳ್ಳೋದಿದೆ ಅಲ್ವಾ? ಆ ಮನಸ್ಸಿನ ಪ್ರತಿಷ್ಠಾಪನೆ, ಅದರ ಸ್ಥಾನ, ಅದರ ಹಿಡಿತ ಏನಿದೆ, ಎಷ್ಟಿದೆ ಅನ್ನುವುದನ್ನು ಪರೋಕ್ಷವಾಗಿ ಹೇಳ್ತಾರೆ. ಅಂದರೆ ಮನೆ ಅನ್ನೋದು ಅಪ್ಪ, ಅಮ್ಮ, ಮಕ್ಕಳು, ಅಣ್ಣ, ತಮ್ಮ ಇವ್ರು ಸೇರಿದ್ರೆ ಮಾತ್ರ ಮನೆ ಅಲ್ಲ. ಆ ಮನೆಯ ಬಗ್ಗೆ ಬಸವಣ್ಣವರು ಹೇಳಲ್ಲ, ಅವರು ಮಹಾಮನೆ ಅನ್ನುವ ಪರಿಕಲ್ಪನೆಯನ್ನು ಕೊಡ್ತಾರೆ. ಈ ಮನೆ ಒಳಗಡೆ ಬರೀ ಕೇವಲ ಕಸ ಕಡ್ಡಿ ಮಲಮೂತ್ರಗಳಿಂದ ಕೂಡಿದಂಥ ರಜ ತೇಜೋ ತಮಸ್ಸು ಇವಂಥೆಲ್ಲ ಕೂಡಿರುವಂಥದ್ದನ್ನು ಹೊರಗಡೆ ಹಾಕಬೇಕು ಅಂತ ಅನ್ನೋದು ಒಂದು ಒಂದು ವಿಧಾನ. ಇನ್ನೊಂದು ಇಡೀ ದೇಹವೇ ದೇವಾಲಯ ಅಂತ ಹೇಳುವಂಥದ್ದು ಮತ್ತೊಂದು ವಿಧಾನ. ಹೀಗಾಗಿ ಅವರು ಮಹಾಮನೆ ಅನ್ನುವಂಥದ್ದು ಇವನಾರವ ಇವನಾರವ ಅಂತ ಹೇಳದೆ ಇವ ನಮ್ಮವ ಇವ ನಮ್ಮವ ಅಂತ ಅಂದ್ಕೊಂಡ್ಬಿಟ್ಟು ಎಲ್ಲ ಜಾತಿಯ ಜನತೆಯನ್ನು, ಅಂದರೆ ಬ್ರಾಹ್ಮಣ ಆದಿಯಾಗಿ ಮತ್ತು ಹೊಲೆಯ ಹದಿನೆಂಟು ಜಾತಿಗಳೂ ಸೇರಿಕೊಂಡು ಎಲ್ಲರೂ ಒಂದೇ ಅಂತ ಹೇಳುವ ಬಸವ ತತ್ವ ಇದೆ ಅಲ್ವಾ? ಆ ತತ್ವವನ್ನು ಇಡೀ ಅವ್ರು ಏನು ಮಾಡ್ತಾರೆ, ಬಸವ ಕಲ್ಯಾಣದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಅದಕ್ಕೆ ಮಹಾಮನೆ ಅಂತ ಕರೀತಾರೆ. ಆ ಮಹಾಮನೆಗೆ ಪ್ರವೇಶ ಮಾಡೋದೇ ಒಂದು ದೊಡ್ಡ ಸಂಗತಿ ಅಂತ ಶರಣರು ತಿಳ್ಕೊಂಡು ತಿಳ್ಕೊಂಡು ಅಲ್ಲಿಗೆ ಯಾತ್ರಾ ಸ್ಥಳ ಅನ್ನೋ ರೀತಿಯಲ್ಲಿ ಬಂದು ಬಂದು ಹೋಗ್ತಾರೆ. ಸಿದ್ದರಾಮಯ್ಯನವ್ರು ಬರ್ತಾರೆ, ಅಲ್ಲಮ ಬರ್ತಾರೆ. ಅಂದರೆ ನೀವು ಅವರ ಮಹತ್ವ ಹೇಗಿದೆ, ಎಂತಿದೆ ಅನ್ನುವಂಥದ್ದನ್ನು ಆ ಮಹಾಮನೆ ಪರಿಕಲ್ಪನೆ ಹೇಳುತ್ತೆ. ಈ ಮಹಾಮನೆ, ಈ ಸಭಾಮನೆ ನಾವು ಮಹಾಮನೆ ಅಂತ ಕರೆದಿದ್ದೇವೆ. ಅಂದರೆ ಬಸವಣ್ಣನವರ ತತ್ವವನ್ನು ಪರೋಕ್ಷವಾಗಿ ಇಲ್ಲಿ ನಾವು ಬಿಂಬಿಸ್ತೇವೆ. ಅವ್ರು ಏನು ಚರ್ಚೆ ಮಾಡಿದರು, ಆ ಚರ್ಚೆಯ ಅಂತರಾತ್ಮ ಯಾವುದು, ನಾವು ಯಾವ ಕಡೆಗೆ ಹೋಗಬೇಕಾಗಿದೆ. ಯಾಕೆ ಅಂದರೆ ವಿಶ್ವವಿದ್ಯಾನಿಲಯ ಅಂತಂದರೆ ಒಂದು ವಿದ್ಯೆಗೇ ಕಿರೀಟಪ್ರಾಯವಾದಂತಹ ಸ್ಥಳ ಅದು. ಅಂತಹ ಸ್ಥಳದಲ್ಲಿ ಇಂತಹ ವಾಗ್ವಾದಗಳು, ಇಲ್ಲಿ ಮುಕ್ತವಾದ ಚರ್ಚೆ ಇರುತ್ತೆ. ಇಲ್ಲಿ ಯಾರಿಗೂ ಇಂಥ ಪ್ರಶ್ನೆಯನ್ನು ಕೇಳಬಾರ್ದು, ಇಂಥ ಪ್ರಶ್ನೆಯನ್ನು ಹೇಳಬಾರ್ದು ಅನ್ನುವಂಥ ಮಾತೇ ಇಲ್ಲ. ಬಸವಣ್ಣವರು ಅಷ್ಟು ಮುಕ್ತವಾಗಿ ಇರುವಂತಹ ಮಹಾಮನೆಯನ್ನು ರೂಪಿಸಿದ್ದಾರೆ. ಆ ಮಹಾಮನೆಯ ಮುಂದುವರಿಕೆಯಾಗಿ ಇದು ಒಂದು ಸಣ್ಣ ತುಂಡು ಅಷ್ಟೇ, ಆದರೆ ಇದರ ಬೆಳಕು ನಾಡಿನಾದ್ಯಂತ ಹರಡಬೇಕು ಅಂದ್ಕೊಂಡು ನಾವು ಬಯಸ್ತೇವೆ. ಅದು ನಮ್ಮ ಉದ್ದೇಶ ಆಗಿದೆ.